Lok Sabha ಚುನಾವಣೆ ದೇಶ ಅಲ್ಲದೆ ರಾಜ್ಯದಲ್ಲಿಯೂ ಗರಿಗೆದರಿದೆ. ಎನ್ಡಿಎ ಹಾಗೂ ಕಾಂಗ್ರೆಸ್ ಪಕ್ಷಗಳು ಜನರನ್ನ ಸೆಳೆಯಲು ನಾನಾ ತಂತ್ರಗಳನ್ನ ರೂಪಿಸುತ್ತಿದೆ. ಅದೇ ರೀತಿಯಲ್ಲಿ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿಯೂ ಖಾಲಿ ಚೊಂಬಿನ ಪ್ರತಿಭಟನೆ ಜೋರಾಗಿಯೇ ನಡೆದಿದೆ. ಬೆಂಗಳೂರಿನ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಶಾಸಕ ಆರ್ ಮಂಜುನಾಥ್ ಮಾರ್ಗದರ್ಶನದಲ್ಲಿ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಬರ ಪರಿಹಾರ ವಿಚಾರದಲ್ಲಿ 18,000 ಕೋಟಿ ಚೊಂಬು, 15ನೇ ಹಣಕಾಸು ಆಯೋಗದಿಂದ 62,000 ಕೋಟಿ ಚೊಂಬು, ರೈತರ ಆದಾಯ ದ್ವಿಗುಣಗೊಳಿಸುತ್ತೇವೆ ಎಂಬ ಸುಳ್ಳಿನ ಚೊಂಬು, ಹೀಗೆ ಹಲವಾರು ವಿಚಾರಗಳನ್ನ ಇಟ್ಕೊಂಡು ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಪ್ರತಿಭಟನೆಯಲ್ಲಿ ದಾಸರಹಳ್ಳಿ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಹಾಗೂ ಪ್ರಮುಖ ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡಿದ್ರು.
ಬಿಜೆಪಿಗೆ ಧಿಕ್ಕಾರ. ಮೋದಿ ಅವರು ಇವತ್ತು ಯಾವ ಮುಖ ಎತ್ಕೊಂಡು ಇಲ್ಲಿಗೆ ಬರ್ತಾ ಇದಾರೋ ಗೊತ್ತಿಲ್ಲ. ಮೋದಿ ಅವರಿಗೆ ನಾವೆಲ್ಲ ಹೆಣ್ಮಕ್ಳು, ನಮ್ಮ ಕರ್ನಾಟಕದ ಹೆಣ್ಮಕ್ಳು ಗೋಬ್ಯಾಕ್ ಅಂತ ಹೇಳ್ತಾ ಇದೀವಿ. ಯಾಕಂದ್ರೆ ಅವ್ರದ್ದು ಸುಳ್ಳು ಭರವಸೆ, ಸುಳ್ಳು ಆಶ್ವಾಸನೆಗಳು. ಏನು ಅವ್ರು ಹೇಳಿದ್ರು, ಎಲ್ಲಾ ಹೆಣ್ಮಕ್ಳು ಎಲ್ಲಾರ ಖಾತೆಗೆ 15 ಲಕ್ಷವನ್ನು ಕೊಡ್ತೀವಿ ಅಂತ ಸುಳ್ಳು ಭರವಸೆ, ಮೋದಿ ಭರವಸೆ ಚೊಂಬು, ಖಾಲಿ ಚೊಂಬು, ಸುಳ್ಳು ಮಾತುಗಳು. ಅದನ್ನ ನಾವು ಇವತ್ತು ಧಿಕ್ಕರಿಸ್ತಾ ಇದೀವಿ. ಸೊ ಹಂಗಾಗಿ ನಮಗೆ ಮೋದಿ ಸರ್ಕಾರ ಬೇಡ, ಬಿಜೆಪಿ ಸರ್ಕಾರ ಬೇಡ ಅಂತೇಳಿ ಇವತ್ತೆಲ್ಲ ನಮ್ಮ ಪ್ರತಿಭಟನೆಗೆ ಎಲ್ಲ ಜನರು ಕೂಡ ನಮ್ ಜೊತೆ ಸಹಕರಿಸಿ ಮೋದಿ ಅವ್ರು ಬರ್ತಾರೆ, ಅದಕ್ಕೆ ಗೋ ಬ್ಯಾಕ್ ಮೋದಿ ಅಂತೇಳಿ ಹೇಳಿ ನಾವು ಬಿಜೆಪಿಗೆ ಧಿಕ್ಕಾರವನ್ನ ಹೇಳ್ತಾ ಇದೀವಿ. ಅವ್ರು ಕೊಟ್ಟಿದ್ದ ಸುಳ್ಳು ಆಶ್ವಾಸನೆಗಳು, ಬೆಲೆ ಏರಿಕೆ, ಮತ್ತು ಹೇಳಿದ್ರು ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತೇಳಿ, ಅವ್ರ ಆದಾಯ ದುಬಾರಿ ಮತ್ತೆ ಎರಡರಷ್ಟು ಮಾಡ್ತೀವಿ ಅಂತ, ಅದೆಲ್ಲ ಸುಳ್ಳು. ಮೋದಿ ಕೊಟ್ಟಿರೋಂಥ ಸುಳ್ಳು ಭರವಸೆಗಳು. ಮಹಿಳೆಯರಿಗೆ ಸುರಕ್ಷೆ ಇಲ್ಲ. ಮಹಿಳೆಯರ್ ಬೇಟಿ ಬಚಾವ್ ಅಂದ್ರೆ ಎಲ್ಲಿ ಬೇಟಿ ಬಚಾವ್? ಹೆಣ್ಮಕ್ಳನ್ನ ರೋಡ್ಗೆ ಎಳಿತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ಎಲ್ಲ ಉತ್ತರ ಭಾರತದಲ್ಲಿ ಎಲ್ಲಿದೆ ಮೋದಿ ಅವರು? ನಮ್ಮ ವರ್ಲ್ಡ್ ಚಾಂಪಿಯನ್ಸ್, ವರ್ಲ್ಡ್ ರೆಸ್ಲರ್ಸ್ ಹೆಣ್ಮಕ್ಳು ಅವರು ಕೂಡ ಅವರ ಒಂದು ಫೈಟ್ ಮಾಡ್ತಾ ಇದ್ದಾರೆ ಅವ್ರ ಹಕ್ಕುಗೋಸ್ಕರ. ಎಲ್ಲಿದೆ ಮಹಿಳೆಯರಿಗೆ ಸುರಕ್ಷೆ ಇಲ್ಲ. ಸೊ ನಾವೆಲ್ಲರೂ ಮೋದಿ ಅವ್ರು ಕೊಟ್ಟಿರೋ ಸುಳ್ಳು ಆಶ್ವಾಸನೆಗಳು, ಸುಳ್ಳು ಭರವಸೆಗಳಿಗೆ ಧಿಕ್ಕಾರವನ್ನು ಹೇಳ್ತಾ ಇದ್ದೀವಿ. ಬೆಲೆ ಏರಿಕೆ, GST ಅಂತ ಹೇಳಿ ಎಲ್ಲ ಬೆಲೆ ಏರಿಕೆ ಮಾಡಿದ್ದಾರೆ. ಪೆಟ್ರೋಲ್ ಬೆಲೆ ದುಬಾರಿ ಆಗಿದೆ, ದಿನ ಅಂತ ಬೇಳೆ ಬೆಲೆ ದುಬಾರಿ ಆಗಿದೆ, ಅಡಿಗೆ ಎಣ್ಣೆ ಬೆಲೆ ದುಬಾರಿ ಆಗಿದೆ. ಸೊ ಮೋದಿ ಕೊಟ್ಟಿರುವಂತ ಭರವಸೆ ಅಚ್ಚೇ ದಿನ ಇಲ್ಲ, ಅಚ್ಚೇ ದಿನ ಬಂದಿಲ್ಲ. ಹಂಗಾಗಿ ನಾವೆಲ್ಲ ಕೂಡ ಮೋದಿ ವಿರುದ್ಧವಾಗಿ ಇವತ್ತು ಪ್ರತಿಭಟನೆ ಮುಖಾಂತರ ಗೋ ಬ್ಯಾಕ್ ಮೋದಿ ಅಂತ ಹೇಳ್ತಾ ಇದೀವಿ. ಧನ್ಯವಾದ.